ಇವತ್ತು ಏನು ಒಂದು ಬೃಹತ್ ಪ್ರತಿಭಟನಾ ಸಭೆ ಇವತ್ತು ಪಿ ಎಫ್ ಕಚೇರಿ ಎದುರುಗಡೆ ನಾವು ಮಾಡ್ತಾ ಇದ್ದೇವೆ. ಪಿ ಎಫ್ ಅಧಿಕಾರಿಗಳಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೂವತ್ತೊಂದನೇ ತಾರೀಕು ಮೇ ಅವರು ನಮಗೆ ಒಂದು ಡೆಡ್ ಲೈನ್ ಕೊಟ್ಟಿದ್ದಾರೆ. ಮೂವತ್ತೊಂದನೇ ತಾರೀಕೊಳಗೆ ಎಲ್ಲ ಮಾಹಿತಿಗಳನ್ನ ಸಂಬಂಧಪಟ್ಟ ಕಚೇರಿಯಿಂದ ನಾವು ತರಿಸ್ಕೊಂಡು ನ್ಯಾಯಾಲಯದ ಆದೇಶವನ್ನ ಅನುಷ್ಠಾನಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನ ಆರು ತಿಂಗಳ ಕೆಳಗೆ ಹೇಳಿದ್ರು. ಇನ್ನ ಕೇವಲ ಮೂರು ದಿನ ಮಾತ್ರ ಬಾಕಿ ಇದೆ ಮೇ ಮೂವತ್ತೊಂದನೇ ತಾರೀಕು. ಏಕೆಂದ್ರೆ ಇವತ್ತು ಇಪ್ಪತ್ತೇಳನೇ ತಾರೀಕು. ಇನ್ನ ಮೂರು ದಿನದೊಳಗೆ ಅಧಿಕಾರಿಗಳು ಎಲ್ಲ ದಾಖಲಾತಿಗಳನ್ನ ತರಿಸ್ಕೊಂಡು ನಮ್ಮ ಏನು ಕೊಡ್ತಕ್ಕಂತ ಹೈಯರ್ ಪೆನ್ಷನ್ ಬಗ್ಗೆ ಎಲ್ಲ ಕ್ಯಾಲ್ಕುಲೇಷನ್ ಮೆಮೊ ಮಾಡಬೇಕು. ಅವರು ನಮಗೆ ಎಷ್ಟು ಅರಿಯರ್ಸ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕು. ಜೊತೆಗೆ ಆರನೇ ತಾರೀಕು ಐದು ನಾಲ್ಕನೇ ತಾರೀಕು ಪಾರ್ಲಿಮೆಂಟ್ ಚುನಾವಣೆ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ ನಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಅಂತ ನಮಗೆ ಗೊತ್ತಿಲ್ಲ. ಯಾವುದೇ ಪಕ್ಷ ಗೆಲ್ಲಿ ಬಿಡ್ಲಿ, ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ ಏನಿದೆ ಏಳುವರೆ ಸಾವಿರ ರೂಪಾಯಿ ಡಿ ಎ ಮೆಡಿಕಲ್ ಅಲಯನ್ಸು, ಆ ಹೊಸದಾಗಿ ಬಂತ ಬರ್ತಕ್ಕಂಥ ಸರ್ಕಾರ ನಮ್ಮ ಬಗ್ಗೆ ಮುತುವರ್ಜಿ ವಹಿಸಿ ನ್ಯಾಯಾಲಯದ ಆದೇಶ ಮತ್ತೆ ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ ಈ ಎರಡು ಅಂಶಗಳ ಬಗ್ಗೆ ಸರ್ಕಾರ ಗಮನ ಹರಿಸಿ ಅದನ್ನ ಹದಿನೈದು ದಿನದೊಳಗೆ ಇಂಪ್ಲಿಮೆಂಟ್ ಮಾಡಬೇಕು. ಯಾಕೆ ಅಂತ ಅಂದ್ರೆ ನಾವು ಈಗಾಗಲೇ ಸಾಕಷ್ಟು ತಡೆದಿದ್ದೀವಿ, ಇನ್ನು ಹೆಚ್ಚು ದಿನ ಕಾಯಲಿಕ್ಕೆ ನಾವು ಸಿದ್ಧರಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗಡುವುಗಳು ಕೂಡ ಮುಗ್ದಿದ್ದಾವೆ. ಸ್ನೇಹಿತರೆ, ನಮ್ಮ ಹೋರಾಟ ಯಾವ ರೀತಿ ನಡೆದಿದೆ ಅಂತಕ್ಕಂಥದ್ದನ್ನ ತಾವೆಲ್ಲ ನೋಡಿದ್ದೀರಾ. ನವದೆಹಲಿಯಿಂದ ಹಿಡಿದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನಾವು ನಿವೃತ್ತ ನೌಕರರಿಗೆ ಜಾಗೃತಿಯನ್ನ ಮೂಡಿಸಿದ್ದೇವೆ. ಇವತ್ತು ಪ್ರತಿಯೊಬ್ಬ ನಿವೃತ್ತ ನೌಕರರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮನದಟ್ಟು ಮಾಡಿಕೊಟ್ಟಿದ್ದೇವೆ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ, ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇರುತ್ತೆ. ಏಳು ಸಾವಿರದ ಐನೂರು ಡಿ ಎ ನಿಮ್ಮ ಅಕೌಂಟಿಗೆ ಬಂದು ಬೀಳೋವರೆಗೂ ನಾವು ಪಿ ಎಫ್ ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ತಾವ್ಯಾರೂ ಕೂಡ ಅಂಜಬಾರ್ದು. ಈ ಮೇ ಇಪ್ಪತ್ತೇಳನೇ ತಾರೀಕಿಗೆ ಒಂದ್ ವೇಳೆ ಮುಂದಿನ ಕ್ರಮ ಅವ್ರು ಕೈಗೊಳ್ಳಿಲ್ಲ ಅಂತ ಅಂದ್ರೆ ತಿರ್ಗಾ ಜೂನ್ ಇಪ್ಪತ್ತೇಳನೇ ತಾರೀಕು ಬರ್ತೀವಿ. ಜೂನ್ ಇಪ್ಪತ್ತೇಳನೇ ತಾರೀಕಿಗೆ ನಾವಿಲ್ಲಿ ಬಂದು ಆಫೀಸಿಗೆ ತಡೆ ಹಾಕ್ತೀವಿ. ಅವತ್ತು ಆಫೀಸಿನ ಕೆಲಸ ನಿರ್ವಹಿಸಿದಾಗೆ ನಾವು ಕ್ರಮ ಕೈಗೊಳ್ತೀವಿ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಇಷ್ಟೇ ಸಂಖ್ಯೆಯಲ್ಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ನಮ್ಮ ಹೋರಾಟದಲ್ಲಿ ಕೈ ಜೋಡಿಸ್ಬೇಕು, ನಮ್ಮ ನಮಗೆ ನ್ಯಾಯ ಸಿಗ್ತಕ್ಕಂತ ಪಿಂಚಣಿ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ಬೇಕು ಅಂತ ಅಂದ್ರೆ ಜೂನ್ ಎರಡನೇ ತಾರೀಕು ಲಾಲ್ಬಾಗ್ನಲ್ಲಿ ನಮ್ದು ಮಾಸಿಕ ಸಭೆ ಇದೆ. ಜೂನ್ ಎರಡನೇ ತಾರೀಕು ಕೂಡ ತಾವೆಲ್ಲರೂ ಬಿಡ್ಬೇಕು. ನಮ್ಮ ಹೋರಾಟದ ಮುಂದಿನ ರೂಪುರೇಷೆಯನ್ನ ನಾವು ಲಾಲ್ಬಾಗ್ನಲ್ಲಿ ನಿರ್ಧರಿಸ್ತೀವಿ. ಅದಾದ ನಂತರ ನಾವು ತಿರ್ಗಾ ಈ ಕಚೇರಿಗೆ ಬರ್ತೀವಿ. ಈ ಕಚೇರಿನಲ್ಲಿ ನಾವು ಒಂದು ಪ್ರತಿಭಟನೆ ಮಾಡ್ತೀವಿ, ಮನವಿ ಪತ್ರ ಕೊಡ್ತೀವಿ. ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಹದಿನೈದನೇ ಮನವಿ ಪತ್ರ ತಂದಿದ್ದೀವಿ ಇವತ್ತು. ಹದಿನೈದು ಮನವಿ ಪತ್ರ ಕೊಟ್ಟರು ಕೂಡ ಕೇಂದ್ರ ಕಚೇರಿಯಿಂದಲಾಗಲಿ, ಕೇಂದ್ರ ಸರ್ಕಾರದಿಂದಲಾಗಲಿ ಅಥವಾ ಈ ಪಿ ಎಫ್ ಅಧಿಕಾರಿಗಳಿಂದ ಆಗಲಿ ನಮ್ಗೆ ಯಾವುದೇ ಜವಾಬು ಬಂದಿಲ್ಲ. ರೆಕಾರ್ಡ್ಗಳನ್ನೆಲ್ಲ ಸಂಗ್ರಹಿಸಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ವಕೀಲರಿಗೆ ನಾವು ಕೊಡ್ತೀವಿ. ವಕೀಲರಿಗೆ ಕೊಟ್ಟು ನಮ್ಮ ಕಾರ್ಯತಂತ್ರವನ್ನ ನಾವು ರೂಪಿಸ್ತೀವಿ, ನಮ್ಮ ಹೋರಾಟದಲ್ಲಿ ನಾವು ಜಯಗಳಿಸಿರ್ತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸ್ನೇಹಿತರೆ.
ಆಪ್ತ ನಿಘಂಟು ಒಂದು ಮಾತು ಹೇಳಿ.
ಸ್ನೇಹಿತರೆ, ಇವತ್ತು ಏನು ನಿಧಿ ಆಪ್ಕೆ ನಿಕಟ್ ಅಂತ ಹೇಳಿ ಮಾಡ್ತಾ ಇದ್ದಾರೆ. ದೇಶಾದ್ಯಂತ ಎಲ್ಲ ನಿವೃತ್ತ ನೌಕರರ ಸಮಸ್ಯೆಗಳನ್ನ ಬಗೆಹರಿಸ್ಬಿಡ್ತೀವಿ. ನಿಮ್ಗೆ ಯಾವುದೇ ರೀತಿಯಾದ ಪಿಂಚಣಿ ಬಗ್ಗೆ ವ್ಯತ್ಯಾಸ ಆಗದಂಗೆ ನಾವು ಮಾಡ್ಕೊಡ್ತೀವಿ, ನಿಮ್ಗೆ ಹೈಯರ್ ಪೆನ್ಷನ್ ಕೊಡ್ತೀವಿ, ನಿಮ್ಗೆ ಎಲ್ಲಾ ದಾಖಲಾತಿಗಳನ್ನ ನಾವು ತರಿಸ್ಕೊಂಡು ನಾವು ಎಲ್ಲಾ ಒಂದು ಇದನ್ನ ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಇವತ್ತು ದೇಶಾದ್ಯಂತ ನಿಧಿ ಆಪ್ಗೆ ನಿಕಟ್ ಮಾಡ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ಇದೆಲ್ಲ ಕೇವಲ ಕಣ್ಣೊರೆಸುವ ತಂತ್ರ. ಯಾಕೆ ಅಂತ ಅಂದ್ರೆ ನಾವು ಪ್ರತಿ ತಿಂಗಳು ಬರ್ತಾ ಇದ್ದೀವಿ, ನಮ್ಮ ಬೇಡಿಕೆ ಬಗ್ಗೆ ಇವತ್ತಿನವರೆಗೂ ಅವರು ಈಡೇರಿಸಿಲ್ಲ. ಕೇವಲ ತಮ್ಮ ಒಂದು ಇದಕ್ಕೆ ವೈಯಕ್ತಿಕ ಹಿತಾಸಕ್ತಿಗಾಗಿ ಅವರು ಈ ರೀತಿಯಾದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನಿಧಿ ಆಪ್ಗೆ ನಿಕಟ್ಟು ಕೇವಲ ಇದು ದೋಖ, ಇದು ಮೋಸ, ಇದು ಈ ರೀತಿಯಾಗಿ ಅವರು ನಿಧಿ ಆಪ್ಗೆ ನಿಕಟ್ ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ಇದಕ್ಕೆ ಈ ನಿಧಿ ಆಪ್ ನಿಧಿ ನಿಕಟ್ ಕಾರ್ಯಕ್ರಮಕ್ಕೆ ನಮ್ಮ ಧಿಕ್ಕಾರ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಆರ್ ಸಿ ಗುಪ್ತಾ ಮತ್ತು ಸುನೀಲ್ ಕುಮಾರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ದೋಷ ಇಲ್ಲ. ಎರಡೂ ತೀರ್ಪುಗಳನ್ನ ಅವ್ರು ಇಂಪ್ಲಿಮೆಂಟ್ ಮಾಡಲೇಬೇಕು. ಆರ್ ಸಿ ಗುಪ್ತಾ ಪ್ರಕರಣ ಯಾವುದೇ ನ್ಯಾಯಾಲಯದಿಂದ ಇದುವರೆಗೂ ಕೂಡ ರದ್ದುಪಡಿಸಿಲ್ಲ. ಆರ್ ಸಿ ಗುಪ್ತಾ ಪ್ರಕರಣ ಎರಡ್ ಸಾವಿರದ ಹದಿನಾಲ್ಕು ಪೂರ್ವದವರಿಗೆ ಅನ್ವಯ ಆಗುತ್ತೆ, ಎರಡ್ ಸಾವಿರದ ಹದಿನೈದರ ನಂತರದವರಿಗೆ ಸುನೀಲ್ ಕುಮಾರ್ ಪ್ರಕರಣ ಅಪ್ಲೈ ಆಗುತ್ತೆ. ಎಲ್ಲರೂ ಕೂಡ ಈ ಒಂದು ಏನು ಹೋರಾಟ ಇದೆ, ಈ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಎರಡು ತೀರ್ಪುಗಳನ್ನ ಜಾರಿಗೊಳಿಸೋದ್ರ ಜೊತೆಗೆ ನಮ್ಗೆ ಕನಿಷ್ಠ ಪಿಂಚಣಿ ಬೇಡಿಕೆ ಏನಂತಕ್ಕಂಥದ್ದು ಇದೆ, ಆ ಕನಿಷ್ಠ ಪಿಂಚಣಿ ಬಗ್ಗೆ ನಾವು ನಮ್ಮ ಹೋರಾಟನ ಮಾಡ್ತೀವಿ. ಯಾರು ಅಶಕ್ತರಿದ್ದಾರೆ, ಯಾರು ವಿಧವೆಯರಿದ್ದಾರೆ, ಯಾರು ಇ ಪಿ ಎಸ್ ವ್ಯಾಪ್ತಿನಲ್ಲಿ ವಂಚಿತರಾಗಿದ್ದಾರೆ, ಅವ್ರಿಗೆಲ್ಲ ನ್ಯಾಯ ತೋರಿಸ್ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ನಡೆಸ್ಕೊಡ್ತೀವಿ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸ್ನೇಹಿತರೆ.